ನಾನು ರೌಡಿ ಶೀಟರ್ ಅಲ್ಲ, ಸುಬ್ರಹ್ಮಣ್ಯ ದೇವಸ್ಥಾನಕ್ಕೆ ಯಾವುದೇ ಬಾಕಿ ಇರಿಸಿಕೊಂಡಿಲ್ಲ ಅಂತ ನೂತನ ವ್ಯವಸ್ಥಾಪನಾ ಸಮಿತಿ ಅಧ್ಯಕ್ಷ ಹರೀಶ್ ಇಂಜಾಡಿ ಹೇಳಿದ್ದಾರೆ. Mangaluru ಇನಲ್ಲಿ ಮಾತನಾಡಿದ ಹರೀಶ್ ಇಂಜಾಡಿ, 25 ವರ್ಷಗಳ ಹಿಂದೆ ಅಂಗಡಿ ಗುತ್ತಿಗೆ ಪಡೆದ ವೇಳೆ ದೇವಸ್ಥಾನಕ್ಕೆ ಹಣ ಬಾಕಿ ಇತ್ತು. ಆ ಬಳಿಕ ನನ್ನ ಮೇಲೆ ಚೆಕ್ ಬೌನ್ಸ್ ಪ್ರಕರಣ ಕೂಡ ದಾಖಲಾಗಿತ್ತು. ಬಳಿಕ ನನ್ನ ತಪ್ಪನ್ನು ಅರಿತು ಮುಂದಿನ 2 ವರ್ಷಗಳಲ್ಲಿ ಎಲ್ಲ ಬಾಕಿ ಕ್ಲಿಯರ್ ಮಾಡಿದೆ ಅಂತ ಹರೀಶ್ ಇಂಜಾಡಿ ಹೇಳಿದ್ರು. ರಾಜಕೀಯ ಷಡ್ಯಂತ್ರದಿಂದ ನನ್ನ ಮೇಲೆ Sullia inspector rowdy sheeter open ಮಾಡಿದ್ರು. ಆದರೆ 15 ವರ್ಷಗಳ ಹಿಂದೆ ನನ್ನ ಸನ್ನಡತೆ ಗಮನಿಸಿ ರೌಡಿ ಶೀಟ್ ರದ್ದು ಮಾಡಲಾಗಿದೆ ಅಂತ ತಮ್ಮ ಮೇಲೆ ಬಂದಿದ್ದ ಆರೋಪವನ್ನು ಅಲ್ಲಗಳೆದ್ರು. ಅಕ್ರಮ ಗಣಿ ಪ್ರಕರಣದಲ್ಲಿ ಗಂಗಾವತಿ ಶಾಸಕ ಜನಾರ್ದನ್ ರೆಡ್ಡಿ ಜೈಲು ಪಾಲಾಗಿದ್ದಾರೆ. ಜನಾರ್ದನ್ ರೆಡ್ಡಿ ಅವರ ಬೆಂಬಲಿಗರು ಅತಂತ್ರ ಸ್ಥಿತಿಯಲ್ಲಿದ್ದಾರೆ. ಜನಾರ್ದನ್ ರೆಡ್ಡಿ ಅನುಪಸ್ಥಿತಿಯಲ್ಲಿ ಬೆಂಬಲಿಗರ ಬೆಂಬಲಕ್ಕೆ ಪತ್ನಿ ಅರುಣಾ ಲಕ್ಷ್ಮಿ ಬಂದಿದ್ದಾರೆ. ವಿಡಿಯೋ ಕಾನ್ಫರೆನ್ಸ್ ಮೂಲಕ ಬೆಂಬಲಿಗರಿಗೆ ಧೈರ್ಯ ತುಂಬಿದ್ದಾರೆ. ಕಾನೂನಿನ ಮೇಲೆ ರೆಡ್ಡಿಗೆ ಗೌರವ ಇದ್ದು ಕಾನೂನಿನ ಹೋರಾಟದಲ್ಲಿ ಗೆಲ್ಲೋದಾಗಿ ಅರುಣಾ ಲಕ್ಷ್ಮಿ ಹೇಳಿದ್ದಾರೆ. ಇನ್ನು ರಾಜಕೀಯ ಕುತಂತ್ರಿಗಳಿಂದಾಗಿ ತೊಂದರೆಯಾಗಿದೆ, ಯಾವುದೇ ಕಾರಣಕ್ಕೂ ಯಾರು ಎದೆಗುಂದಬೇಡಿ, ನಿಮ್ಮೊಂದಿಗೆ ನಾವಿದ್ದೀವಿ ಅಂತ ಬೆಂಬಲಿಗರಿಗೆ ಜನಾರ್ದನ್ ರೆಡ್ಡಿ ಪತ್ನಿ ಧೈರ್ಯ ತುಂಬಿದ್ದಾರೆ. 2000 ಹಣ ಕದ್ದ ಎಂಬ ಕಾರಣಕ್ಕೆ ಶೆಡ್ಗೆ ಕರೆದೊಯ್ದು ಅಪ್ರಾಪ್ತ ಬಾಲಕನನ್ನು ಬರ್ಬರವಾಗಿ ಹತ್ಯೆ ಮಾಡಲಾಗಿದೆ. ಬೆಳಗಾವಿಯ ಅಥಣಿ ಪಟ್ಟಣದಲ್ಲಿ ಈ ಘಟನೆಯಾಗಿದ್ದು, ರಾತ್ರಿ ಇಡೀ ಬಾಲಕನ ಮೇಲೆ ಮಾರಣಾಂತಿಕ ಹಲ್ಲೆ ನಡೆಸಿ ಹತ್ಯೆ ಮಾಡಲಾಗಿದೆ. ಬಾಲಕನನ್ನ ಕೊಂದ 6 ಆರೋಪಿಗಳನ್ನ ಬಂಧಿಸಿ ಹಿಂಡಲಗ ಜೈಲಿಗೆ ಕಳುಹಿಸಲಾಗಿದೆ. ಅಥಣಿ ತಾಲೂಕಿನ ಅರಳಿಕಟ್ಟಿ ಗ್ರಾಮದ ವಿಕಾಸ ಶಿವದಾಸ ಕುಸ್ತಿ ಹತ್ಯೆ ಮಾಡಲಾಗಿದೆ. ಕಳ್ಳತನಕ್ಕಾಗಿ ಅಥಣಿಯ ಕಾಳೆ ಫರ್ನಿಚರ್ಗೆ ಬಾಲಕ ನುಗ್ಗಿದ್ದ. ಆಗ ಗಲ್ಲಾಪೆಟ್ಟಿಗೆ ಲಾಕ್ ಓಪನ್ ಆಗದಿದ್ದಾಗ 2000 ದೇಣಿಗೆ ಹಣವನ್ನು ಎಗರಿಸಿದ್ದ. ಮದ್ರಾಸಗಳಿಗೆ ದೇಣಿಗೆ ಕೊಡೋದಕ್ಕೆ ಫರ್ನಿಚರ್ಸ್ ಶಾಪ್ನಲ್ಲಿ ದೇಣಿಗೆ ಡಬ್ಬಿಯನ್ನ ಇಡಲಾಗಿತ್ತು. ಇದರಲ್ಲಿದ್ದ ಹಣವನ್ನ ಬಾಲಕ ಎಗರಿಸಿ ಎಸ್ಕೇಪ್ ಆಗಿದ್ದ. ಬಳಿಕ ಮತ್ತೆ ಅಥಣಿ ಪಟ್ಟಣದಲ್ಲಿ ಬಾಲಕನನ್ನ ಬೆನ್ನು ಹತ್ತಿ ಹಿಡಿದು ಶೆಡ್ನಲ್ಲಿ ಕೂಡಿ ಹಾಕಿ ಹಲ್ಲೆ ಮಾಡಿದ್ದಾರೆ.
ಇದು Asianet news network ಪ್ರಸ್ತುತಿ.